ನಮಸ್ಕಾರ. ಇವತ್ತೊಂದು ದಿವಸ ಸಿಂಧನೂರಿನಲ್ಲಿ, ನಮ್ಮ ರಾಯಚೂರು ಡಿಸ್ಟಿಕ್ ಸಿಂಧನೂರು ತಾಲೂಕಿನಲ್ಲಿ ಒಳ್ಳೆ ಜನ ಸೇರಿದ್ದಾರೆ. ಇಲ್ಲಿ ಉತ್ತಮವಾದ ನಮ್ಮ ತಬ್ಲಿಗ್ ಜಮಾತ್ನವರು, ನಮ್ಮ ಸಾಥಿಗಳು ಒಂದು ದೊಡ್ಡ ಒಂದು ಪ್ರವಚನ ಇಟ್ಕೊಂಡಿದ್ದಾರೆ. ಇವತ್ತು ಸಾಯಂಕಾಲ 8 ಗಂಟೆಗೆ ದೊಡ್ಡ ಒಂದು ದುವಾ ಇದೆ. ತಾವು ಬಂದು ಎಲ್ಲರೂ ಸೇರಿ ಈ ದುವಾದಲ್ಲಿ ಶಾಮೀಲಾಗಿ ಪುಣ್ಯವನ್ನು ತಗೋಬೇಕಂತ ಹೇಳ್ತಾ ಇದ್ದೇನೆ. ಇನ್ನೊಂದು ಅದ್ರ ಜೊತೆಯಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳಷ್ಟು ಕಷ್ಟ ಇವೆಲ್ಲ ನೋಡ್ತಾ ಇದೆ, ಮೇಂಟೆನೆನ್ಸ್ ಮಾಡ್ತಾ ನೋಡ್ತಾ ಇದ್ದಾರೆ. ಹಾಗೂ ಕೂಡ ಯುವಕರು ಕೂಡ ಬಹಳಷ್ಟು ಪಾರ್ಕಿಂಗ್ ನಲ್ಲಿ ಬಂದು ಎಲ್ಲ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಇದು ದೊಡ್ಡ ಎಲ್ಲಾ ಸಮಾಜದವರು, ಎಲ್ಲಾ ವರ್ಗದವ್ರಿಗೆ ಇಲ್ಲಿ ಕರೆದಿದ್ದಾರೆ ಹಾಗೂ ಎಲ್ಲರೂ ಬಂದಿದ್ದಾರೆ. ಆ ಒಂದು ಒಂದು ಒಳ್ಳೆ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಇದು ದೊಡ್ಡ ಮಟ್ಟದ ಒಂದು ಸಮ್ಮೇಳನ ಅನ್ಬೋದು, ಒಂದು ಇಜ್ತಮಾ ಆಗಿರ್ಬೋದು. ಇವತ್ತಿನ ದಿವಸದಲ್ಲಿ ಇಲ್ಲಿ ಬಹಳ ಇಲ್ಲಿ ನಾವು ಬಂದಿದ್ದೀವಿ, ನಮಗೆ ಬಹಳ ಖುಷಿ ತಂದಿದೆ. ಯಾಕಂದ್ರೆ ನಮ್ಮ ಸಾಬ್ರು ಬಿದ್ಗಿಯವರು ಕೂಡ ಇಲ್ಲಿ ಇದ್ದಾರೆ. ಆದಷ್ಟು ಅವರು ನಮ್ಮ ಅವ್ರ ಕಡೆಯವರು ಇಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಅತಿ ಬಹಳಷ್ಟು ನಿನ್ನೆಲ್ಲಿದ್ದ ನೋಡ್ತಾ ಇದ್ದೀನಿ, ವಾಕಿ ಟಾಕಿ ಹಿಡ್ಕೊಂಡು ಬಹಳಷ್ಟು ಎಲ್ಲರಿಗೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ ಟ್ರಾಫಿಕ್ ಬಗ್ಗೆ, ಜನರ ಬಗ್ಗೆ. ಇವರು ಕೂಡ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ಎಲ್ಲಾ ಬಾಂಧವರು, ಎಲ್ಲಾ ವರ್ಗದವರು ಜನ ಬಂದು ಇಲ್ಲಿ ಕುಂತು ಕೇಳ್ತಾ ಇದ್ದಾರೆ. ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲೇ ಅವರು ಇವ್ರು ಅಂತ ಏನಿಲ್ಲ, ಎಲ್ಲಾರು ಬಂದು ಇಲ್ಲಿ ನಮ್ಮ ಪೆಂಡಲ್ದಲ್ಲಿ ಕುಂತು ಎಲ್ಲಾ ಎಲ್ಲಾ ದೇಶದಲ್ಲಿದ್ದ ಜನ ಬಂದಿದ್ದಾರೆ, ಎಲ್ಲಾ ಕಂಟ್ರಿಲಿಂದ ಬಂದಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲಾ ಕಡೆ ಜನ ಬಂದು ಸೇರ್ತಾ ಇದ್ದಾರೆ. ನೋಡ್ತೀವಿ, ನಮ್ಗೆ ಬಹಳ ಖುಷಿ ಆಗ್ತದೆ. ಏನಪ್ಪಾ ಅಂದ್ರೆ ವರ್ಷ ವರ್ಷ ಹಿಂಗೆಲ್ಲ ಪ್ರೋಗ್ರಾಮ್ ಮಾಡ್ತಾ ಇದ್ರೆ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ. ಇಂಥ ಪ್ರೋಗ್ರಾಮ್ ಮಾಡ್ಬೇಕು ಎಲ್ಲಾರು ಅಂತ ನಾ ಹೇಳಿ ಆ ಭಗವಂತೆಲ್ಲ ಅಲ್ಲಂತೆಲ್ಲ ನಾನು ಕೇಳ್ತಾ ಇಷ್ಟೇ, ಎಲ್ಲಾರನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿ ಅಂತ ಪರಮಾತ್ಮನ ಅಲ್ಲ ಹತ್ರ ಬೇಡ್ಕೊಂತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು. ಅಸ್ಸಲಾಂ ಅಲೈಕುಂ.